Hi, hello everyone, welcome back to my channel. ಇದು ಹೋದ ವಾರ ಮಾಡಿದ ವಿಡಿಯೋ. ಯಾಕೆ ಅಂದರೆ ಆವಾಗ ಜಾಸ್ತಿ ಮಳೆ ಬರ್ತಿತ್ತು ಅಂದ್ಬಿಟ್ಟು ಈ ಬಟ್ಟೆ ಹಾರಕ್ಕಾಗಲ್ಲ ಅಂದ್ಬಿಟ್ಟು ಒಗೆದು ವಾಷಿಂಗ್ ಮಿಷಿನ್ ಸ್ಕ್ವೀಸ್ ಮಾಡಿ ಆಚೆ ಕಡೆ ಹಾರಾಕಿದ್ದೆ. ಅಂದ್ರೂ ಅದು ಆರೋಕೆ ತುಂಬ ಹೊತ್ತು ತಗೋತು. ಸಾಯಂಕಾಲವರೆಗೂ ಅದನ್ನ ಬಟ್ಟೆ ಕಾಯ್ಕೊಂಡು ಕೂತಿದ್ದೆ ನಾನು. ಇದೆಲ್ಲ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗೋದು. ಹಾಗೆ ಇದು ಕರ್ಚಿಪೆಲ್ಲ ಕೆಳಗೆ ಬಿದ್ದು ಗಲೀಜಾಗ್ಬಿಟ್ಟಿತ್ತು. ಆಮೇಲೆ ಫ್ರೂಟ್ಸ್ ತಿಂದೆ ಸ್ವಲ್ಪ, ಆರೆಂಜನು ಆ್ಯಪಲ್ಲು ದಾಳಿಂಬ್ರೆ ತಿಂದು ಇನ್ನು ಅರ್ಧ ಹಂಗೆ ಎತ್ತಿಕ್ಬಿಟ್ಟಿದ್ದೆ.
ಎಲ್ಲನೂ ಮುಗೀತು. ಇನ್ನು ಒಂದೆರಡು ವಾರ ಇದೇನೋ ಅಷ್ಟೇ ನನಗೆ ಇನ್ನು ಡೆಲಿವರಿಗೆ. 2 ವಾರ ಅಂದರೆ ಅವ್ರು ಕೊಟ್ಟಿರೋ ದಿನ ಲೇಟಾಗೆ ಕೊಟ್ಟಿದ್ದಾರೆ. ಬಟ್ ಅವ್ರು ಯಾವಾಗಾದರೂ ಕೊಡಲಿ, ಯಾವ ಟೈಮಲ್ಲಾದ್ರೂ ಪೇಯ್ನ್ ಬರ್ಬೋದು. ಆದ್ದರಿಂದ ನಾನೇನು ಮಾಡ್ತೀನಿ ಅಂದರೆ ಬ್ಯಾಗ್ ಪ್ಯಾಕ್ ಮಾಡಿಬಿಡೋಣ ಅಂತ ಹೇಳಿ. ಪಾಪುದೆಲ್ಲ ಮುಗೀತು. ಪಾಪುದು ಬಂದು ಇನ್ನು ಪಾಪುದು ಅದೆಲ್ಲ ಮುಗೀತು. ಇನ್ನು ಬೆಡ್ ತಗೋಬೇಕು. ನನ್ನ ತಂಗಿ ಏನಂದಿದ್ದಾಳೆ ಅಂದರೆ, ಬೆಡ್ ಬಂದು ನಾವು ಇವಾಗ ಬೇಡ ತಗೊಳ್ಳೋದು, ಹುಟ್ಟಿದ ಮೇಲೆ ಚೆನ್ನಾಗಿರೋದು ಅದೇ ಥೀಮ್ಗೇನೆ, ಹೆಣ್ಣು ಪಾಪು ಆಗುತ್ತಾ ಇಲ್ಲ ಗಂಡು ಪಾಪುನೂ ಆಗುತ್ತಾ ಗೊತ್ತಿಲ್ಲ, ಅದೇ ಥೀಮ್ ನೋಡ್ಕೊಂಡು ತಗೊಳ್ಳೋಣ ಅಂತ ಹೇಳ್ತಿದ್ದಾಳೆ. ನಾನು ಹ್ಞೂ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನೊಂದೆರಡು ದಿನವರೆಗೂ ಅಡ್ಜಸ್ಟ್ ಮಾಡ್ಬೋದು, ಇಲ್ಲ ಬೆಡ್ ಬುಕ್ಕು ಮಾಡ್ಬೋದು. ಏನು ಅಷ್ಟೊಂದೇನು ತುಂಬಾ ನೆಸೆಸರಿಟಿ ಇಲ್ಲ ಅನಿಸುತ್ತೆ ಬೆಡ್ಗೆ. ಅಂದ್ರೂ ನೋಡಿಕ್ಕಿದ್ದೀವಿ ಜಸ್ಟ್. ಇನ್ನೇನು ಸ್ವಲ್ಪ ನನಗೆ ಸಿವಿಯರಾಗಿ ಪೇಯ್ನ್ ಏನಾದರೂ ಸ್ಟಾರ್ಟ್ ಆಯಿತು ಅಂದಾಗ ಮಾತ್ರ ತಗೋತೀವಿ, ಆವಾಗ ಬುಕ್ ಮಾಡ್ತೀವಿ. ಅಷ್ಟರಲ್ಲಿ ಬಂದ್ಬಿಡುತ್ತೆ, ಒಂದು ದಿನದಲ್ಲೆಲ್ಲ ಬಂದ್ಬಿಡುತ್ತೆ. ಯಾಕೆ ಅಂದರೆ ಅದು ತುಂಬ ಗುಡ್ ಕ್ವಾಲಿಟಿದು ಬೆಡ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದು ಬಂದ್ಬಿಡುತ್ತೆ. ಇನ್ನು ನಂದೇನಿದೆ ಅಂದರೆ, ನಂದು ನಾನೆಲ್ಲ ಹೊಸ ನೈಟಿ ತಂದಲ್ವ, ಅದು ಹೊಸದು ಹಾಕ್ಬಾರ್ದಂತೆ ನಮ್ಮಮ್ಮ ಅಂತ ಇತ್ತು. ಹೊಸ ನೈಟಿ ಹಾಕ್ಬಾರ್ದು, ಅವಾಗ ಹಳೆ ನೈಟಿ ಹಾಕ್ಕೋಬೇಕು ಅಂತ. ಅದಕ್ಕೆ ನಾನು ಆಲ್ರೆಡಿ ನೈಟಿಗಳೆಲ್ಲ ಒಗೆದು ಒಗೆದು ಇಕ್ಕೋತೀನಲ್ವ, ಏನಾದರೂ ಪೇಯ್ನ್ ಬಂದರೆ ಅದನ್ನು ಬ್ಯಾಗಲ್ಲಿ ಹಾಕ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗೋದಷ್ಟೇ. ಮಿಕ್ಕಿದೆಲ್ಲ ಎತ್ತಿ ಇಕ್ಬಿಡ್ತೀನಿ ಬ್ಯಾಗಲ್ಲಿ. ಇವಾಗ ನೋಡ್ತಾ ಇರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತೈತೆ ನನಗೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ಅಷ್ಟೇ. ಈ ವ್ಲಾಗಲ್ಲಿ ಬಂದು ಬ್ಯಾಗ್ ಪ್ಯಾಕ್ ಮಾಡೋದು. ಫೈನಲಿ ನಾನು ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ, ನಂದೂ ನನ್ನ ಪಾಪುದೂ. ಈ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಯಾವ ಬ್ಯಾಗ್ ಪ್ಯಾಕ್ ಮಾಡ್ತೀನಿ ಅಂತೇಳಿ. ಫೈನಲಿ ಬ್ಯಾಗ್ ಪ್ಯಾಕ್ ಮಾಡ್ತೀನಿ. ಪಾಪುದು ಆಲ್ರೆಡಿ ಎಲ್ಲ ಏನೇನು ಬೇಕೆಲ್ಲ ಎತ್ತಿಕ್ಬಿಟ್ಟಿದ್ದೀವಿ, ಜಸ್ಟ್ ಬ್ಯಾಗಲ್ಲಿ ಇಕ್ಕೋದಷ್ಟೇ. ಇನ್ನು ನನಗೆ ಸ್ವಲ್ಪ ಥಿಂಗ್ಸ್ ನೆಸೆಸಿಟಿ ಇರೋ ಥಿಂಗ್ಸ್ ತಗೋಬೇಕು.
ನನಗೆ ಏನೋ ಇದೆ ನನ್ನ ಹತ್ರ ಇಲ್ದಿರ ಇರೋದನ್ನ ಹೋಗಿ ತೊಗೊಂಡು ಬರಬೇಕಷ್ಟೆ. ಇನ್ನೆಲ್ಲ ಕ್ಲೋತೆಲ್ಲ ಇದೆ, ಬಟ್ ನನಗೆ ನೆಸಸರಿ ಇರೋದು ತೊಗೋಬೇಕಾಗುತ್ತೆ, ಅದೊಂದು ಇದೆ ಅಷ್ಟೇ. ಹಾಗೆ ನನಗೇನೇನು ನೆಸೆಸಿಟಿ ಇದೆಯೋ ಅದೆಲ್ಲ ಬಟ್ಟೆ ಎತ್ಕೊಂಡಿದ್ದೀನಿ ಆಲ್ರೆಡಿ. ಒಂದು ಬ್ಯಾಗಲ್ಲಿ, ಚಿಕ್ಕ ಬ್ಯಾಗಲ್ಲಿ ಹಾಕಿಕ್ಕಿದ್ದೀನಿ. ಇನ್ನು ಏನಿದೆ ಅಂದರೆ, ಇನ್ನು ನಮ್ಮಮ್ಮ ಮನೆಗೆ ಎತ್ಕೊಂಡು ಹೋಗೋದು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಬೇಕು. ಅದೇ ನೀವು ನೋಡ್ತಾ ಇರ್ಬೋದು ಇವತ್ತೇನು ನಾನು ನಮ್ಮಮ್ಮ ಮನೇಲಿದ್ದೀನಿ ಅಂತ. ನನಗೆ ಬ್ಯಾಗ್ ಪ್ಯಾಕ್ ಮಾಡೋದ್ರಿಂದ ನನ್ನ ಬಟ್ಟೆಗಳೆಲ್ಲ ಎತ್ಕೋಬೇಕಾಗಿದೆ. ಅದಕ್ಕೆ ನಮ್ಮ ಮನೆಗೆ ಬಂದಿದ್ದೀನಿ. ಬಟ್ಟೆಗಳು ಹಾಗೆ ಎಲ್ಲನೂ ಇಲ್ಲೇ ಬಿಟ್ಟೋಗ್ಬಿಟ್ಟಿದೆ. ಸಡನ್ನಾಗಿ ನಾನು ನಮ್ಮಮ್ಮ ಮನೆಗೆ ಹೋಗ್ಬಿಟ್ಟೆ. ನಂಗೆ ಗೊತ್ತಿದ್ದಿಲ್ಲ ನಾನು ನಮ್ಮಮ್ಮ ಮನೆಗೆ ಹೋಗ್ತೀನಿ ಶ್ರೀಮಂತನ ಮುಗಿಸ್ಕೊಂಡು ಅಂತ. ಎಲ್ಲ ಬಟ್ಟೆ ನಂದು ಎಲ್ಲನೂ ಇಲ್ಲೈತೆ. ಎಲ್ಲದಕ್ಕೂ ನಮ್ಮ ಹಸ್ಬೆಂಡ್ ಫೋನ್ ಮಾಡಿ ಅತ್ತರಿ ಇತ್ತರಿ ಅಂದರೆ ಅವ್ರು ತರಲ್ಲ, ಅವ್ರಿಗೆ ಗೊತ್ತಾಗೋದು ಇಲ್ಲ. ಅದಕ್ಕೆ ನಾನೊಂದ್ಸಲಿ ಬಂದು ಎಲ್ಲ ಎತ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನನಗೇನೇನು ಬೇಕೋ ಎಲ್ಲ ಎತ್ಕೊಂಡು ಹೋಗ್ತೀನಿ. ನಾಳೆ ಹೋಗ್ತೀನಿ ನಮ್ಮಮ್ಮ ಮನೆಗೆ. ಇವತ್ತು ಅಮಾವಾಸ್ಯೆ, ಇಲ್ಲೇ ಇರೋಣ ಒಂದಿನ. ಏನೋ ನನಗೆ ಆಸೆ ಆಗ್ತಿದೆ ಒಂದಿನ ಇಲ್ಲೇ ಇರೋಣ ಅಂತ. ಒಂದಿನ ಇರ್ತೀನಿ, ಆಮೇಲೆ ಹೋಗ್ತೀನಿ. ಇವತ್ತು ಬಂದು ಮಗು ಬಟ್ಟೆ ಬ್ಯಾಗು ಪ್ಯಾಕ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಮ್ಮಮ್ಮ ಮಾಡಿಕ್ಕಿದೆ, ಬಟ್ ಅದರಲ್ಲಿ ಅರ್ಧ ಇಕ್ಕೊಂಡೈತೆ, ಅರ್ಧ ಇಕ್ಕೊಂಡಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಇನ್ನೊಂದು ಸ್ವಲ್ಪ ಸಾಮಾನು ಇದೆ, ಅದೆಲ್ಲ ಇಕ್ಕೊಂಡಿಲ್ಲ ನಮ್ಮಮ್ಮ, ಇದೆಲ್ಲ ಇಕ್ಕಿಲ್ಲ. ಅದನ್ನೆಲ್ಲ ಇಕ್ಕೋಣ ಅಂದ್ಬಿಟ್ಟು ಏನೇನು ಇಕ್ಕಿದೆ ಒಂದ್ಸರಿ ಚೆಕ್ ಮಾಡೋಣ ಅಂದ್ಬಿಟ್ಟು ತೆಗಿತಾ ಇದ್ದೀನಿ ಬ್ಯಾಗು. ಈ ಬ್ಯಾಗಲ್ಲಿ ಇಕ್ಕೋತಾ ಇದ್ದೀನಿ. ಇದು ನನ್ನ ಬ್ಯಾಗು, ಇದು ನನ್ನ ಬ್ಯಾಗಲ್ಲಿ ಮಗುಗಂತಾನೆ. ಇದೇನಕ್ಕೂ ಬೇಕು ಅಂದ್ಬಿಟ್ಟು ನಮ್ಮಮ್ಮ ಎತ್ತಿಕೊಂಡೈತೆ ಬೆಡ್ಶೀಟು. ಇದೆಲ್ಲ ಬಂದು ಚಿಕ್ಕ ಚಿಕ್ಕದು ಹಾಕ್ತಾರಲ್ವಾ, ಇದು ಹೊಸದು ತೊಗೊಂಡಿದ್ದು ನಾನು. ಇದೊಂದು ಹೊಸದು ಇಕ್ಕಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಹಳೇದು ಇಕ್ಕಿದ್ದೀನಿ. ಯಾಕೆ ಅಂದರೆ ನಾನು ಹೇಳಿದ್ನಲ್ವ ಹೊಸದು ಹಾಕಬಾರ್ದು ಅಂತ ಹೇಳಿದ್ರು ಅಂತ. ಇದೆಲ್ಲ ಹಳೇದು ನಮ್ಮ ಅಕ್ಕ ಮಗನಿಗೆ ತೆಗ್ದಿದ್ದೆಲ್ಲ, ನಮ್ಮ ಅಕ್ಕ ಮಗನಿಗಂತ ತೆಗ್ದಿದ್ರಿ, ಅದನ್ನೇ ಇಕ್ಕಿದ್ದೀವಿ. ಇದೊಂದು ಹೊಸದು ಇಟ್ಕೊಂಡಿದ್ದೀನಿ. ಇನ್ನು 2-3 ಏನೋ ಹೊಸದು ಇಟ್ಕೊಂಡಿದ್ದೀನಿ ಅಷ್ಟೇ, ಇನ್ನು ಯಾವುದೂ ಹೊಸದು ಇಟ್ಕೊಂಡಿಲ್ಲ. ಮನೆ ಬಂದಮೇಲೆ ಹೊಸದೇ ಹಾಕ್ತೀವಿ. ಇದೆಲ್ಲ ಬಂದು ಈ ಥರದ್ದೇ, ಈ ಥರ ಅಂತಾರೆ ಅಲ್ವಾ, ಏನೋ ಅಂತಾರೆ ಇದಕ್ಕೆ ನಂಗೆ ಗೊತ್ತಿಲ್ಲ. ಈ ಥರದ್ದು ಎಲ್ಲನೂ ಇದು ಎಲ್ಲದೊಂದು ಎಷ್ಟು ತೊಗೊಂಡಿದ್ದಾರೆ ಅಂದರೆ 1 2 3 4 5 6 6 ತೊಗೊಂಡಿದ್ದಾರೆ. ಇದು ಹೆಣ್ಣು ಪಾಪುದು, ಇದೆಲ್ಲ ಗಂಡು ಪಾಪುಗೆ ಹಾಕ್ಬೋದು. ಹೆಣ್ಣು ಪಾಪುದು ಹಾಕಿದ್ದಾರೆ ಒಂದ್ಸಲಿ, ನಾನು ಇದನ್ನು ಎತ್ಕೊಂಡಿದ್ದೀನಿ. ಒಂದು 6 ಜೊತೆ ತೊಗೊಂಡಿದ್ದಾರೆ. ಎಲ್ಲ ಹೆಂಗೆ ಮಡ್ಚಿಕ್ಕಿದ್ದಾರೆ, ಮತ್ತೆ ನಾನು ಮಡ್ಚಿಕ್ಬೇಕು. ಇದು ಬಂದು ಲಂಗೋಟಿಗೆ ಒಳಗಡೆ ಬಟ್ಟೆಗಳು ತೊಗೊಂಡವ್ರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಲಂಗೋಟಿಗೆ ಬಟ್ಟೆ ಒಳಗಡೆ. ಆಮೇಲೆ ಇದು ಒಂದು ಟವಲ್ ಅಂತಾರಲ್ವ, ಎತ್ಕೊಳ್ಳೋಕ್ಕೆ ಟವಲ್ ಎತ್ಕೋಬೇಕಲ್ವ ಮಗುಗೆ, ಅದಕ್ಕೆ ಟವಲ್ ಎತ್ಕೊಂಡಿದ್ದಾರೆ. ಇದೊಂದು ಪ್ಯಾಕ್ ಮಾಡೋ ಥರ ಟವಲು. ಇನ್ನು ಇದು ಒಂದು ಮ್ಯಾಟು, ಕೆಳಗಡೆ ಉಚ್ಚೆ ಮಾಡಿದ್ರೆ ಅದಕ್ಕೆ ಉಚ್ಚೆ ಮಾಡಿದ್ರೆ ಹಾಕೋಕ್ಕೋಸ್ಕರ ಇದು ಮ್ಯಾಟು. ಆಮೇಲೆ ಪ್ಯಾಂಟ್ಗಳು ತೊಗೊಂಡಿದ್ದಾರೆ. ಇದು ಪ್ಯಾಂಟ್ ಬಂದು ಹಳೇದು, ಈ ಪ್ಯಾಂಟ್ ಹಳೇದು. ಒಂದು 2 ಪ್ಯಾಂಟ್ ಹೊಸ ತೊಗೊಂಡಿದ್ದೀವಿ, ಒಂದು ಇನ್ನೆಲ್ಲ ಹಳೆ ತೊಗೊಂಡಿದ್ದೀವಿ. ಇದು ಹೊಸದೇ, ಈ ಪ್ಯಾಂಟು ಹೊಸದೇ, ಈ ಪ್ಯಾಂಟು ಕೂಡ ಹೊಸದೇ. 2 ಪ್ಯಾಂಟ್ ಹೊಸ ತೊಗೊಂಡಿದ್ದೀವಿ, ಇನ್ನು 3 ಪ್ಯಾಂಟ್ ಹಳೆ ತೊಗೊಂಡಿದ್ದೀವಿ. ಅದೇ ಹಳೇದು ಹಾಕಬೇಕು ಅಂದಿದ್ದಕ್ಕೆ ಹಳೆ ತೊಗೊಂಡಿದ್ದೀವಿ. ಹೊಸದಿದೆ ಆಲ್ರೆಡಿ ನಾನು ತೊಗೊಂಡಿರೋದೆಲ್ಲ ಬೀರೋಲಿ ಇಕ್ಕಿದ್ದೀನಿ. ಅಂದರೆ ಇವಾಗ ಜಸ್ಟ್ ಹುಟ್ಟಾಗ ಹಳೇದು ಹಾಕಬೇಕು ಅಂತೇಳಿ ತೊಗೊಂಡಿರೋದಷ್ಟೇ ಇದು. ಆಮೇಲೆ ಇದೊಂದು ಇರಲಿ ಅಂದ್ಬಿಟ್ಟು ನಾನೇ ತೆಗ್ದಿದ್ದೆ ಇದು. ಇದೊಂದು ಇರಲಿ ಅಂತ, ಚಳಿ ಅಲ್ವಾ, ಹಾಕ್ಕೊಳಕ್ಕಿರಲಿ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಇದು ಗರ್ಲ್ ಬೇಬಿ ಹುಟ್ಲಿ ಬಾಯ್ ಬೇಬಿ ಹುಟ್ಲಿ ಎರಡಕ್ಕೂ ಆಗುತ್ತೆ, ಅದಕ್ಕೆ ಇದೊಂದು ಇರಲಿ ಅಂದ್ಬಿಟ್ಟು ಇದೊಂದು ಎತ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡದೇ ಆಗುತ್ತೆ, ಬಟ್ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅವಕ್ಕೆ ಸ್ವೆಟರ್ ಉಟ್ಕೋಷ್ಟೇ ಸಾಕಾಗ್ಬಿಡುತ್ತೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಿಗಲ್ಲ. ಸಿಕ್ಕಿದ್ರೂ ಸ್ವಲ್ಪ ದೊಡ್ಡ ಸೈಜೇ ಸಿಗುತ್ತೆ. ಇನ್ನು ಬಂದು ನಮ್ಮಮ್ಮ ನ್ಯಾಪ್ಕಿನ್ ತೊಗೊಂಡಿದ್ದಾರೆ. ಇದೆಲ್ಲ ಬಂದು ಹಾಲು ಕುಡ್ಸೋಕ್ಕೆ ಆ ಥರದ್ದು. ಇದು ಜಸ್ಟ್ ಒಂದು ಬ್ಯಾಗಲ್ಲಿ ಇರಲಿ ಅಂತ ಹೇಳಿ ಇಟ್ಕೊಂಡಿರೋದು. ಇದು ಎಲ್ಲಾದರೂ ಆಚೆ ಹೋದಾಗ ಏನಾದರೂ ಆದರೆ ಓಡ್ಸೋಕ್ಕೋಸ್ಕರ ಅಷ್ಟೇ. ಇದೊಂದು ಹಾಲು ಕುಡ್ಸೋಕ್ಕೆ ಹೋಗ್ಬೇಕಾದ್ರೆ ಒಂದು 3 ನ್ಯಾಪ್ಕಿನ್ ಇಟ್ಕೊಂಡಿದ್ದಾರೆ, 3 ಅಷ್ಟೇ ನ್ಯಾಪ್ಕಿನ್ ಇಟ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದೆಲ್ಲ ಬೀರೋಲಿ ಇಟ್ಬಿಟ್ಟಿದ್ದೀನಿ ನಾನು. ಇನ್ನು ಎಷ್ಟೆಷ್ಟು ಬೇಕೋ ಅಷ್ಟು ಮಾತ್ರ ಎತ್ಕೊಂಡಿದ್ದೀವಿ ನಾವು, ಏನು ಹಾಸ್ಪಿಟ್ಲಿಗೆ ಜಾಸ್ತಿ ಬೇಡ ಅಲ್ಲ. ಇದು ಲಂಗೋಟಿ 12 ತರಿಸಿದ್ನಲ್ಲ, 12 ಲಂಗೋಟಿ ಎತ್ಕೊಂಡಿದ್ದಾರೆ ನಮ್ಮಮ್ಮ. ಹೇಳೋಕ್ಕಾಗಲ್ಲ, ಜಾಸ್ತಿ ಸಲ ನಾವು ಪಾರ್ಟಿ ಮಾಡಿದ್ರೆ ಮತ್ತೆ ಮನೆಗೆ ಬಂದು ಹೋಗೋಕ್ಕಾಗಲ್ಲ. ಯಾಕಂದರೆ ಅಮ್ಮ ಒಬ್ಬರೇ ಇರೋದ್ರಿಂದ ಅಲ್ಲಿ ಇಲ್ಲಿ ಓಡಾಡೋಕ್ಕಾಗಲ್ಲ. ಇದೂ ಕೆಲಸ ಇರುತ್ತೆ ಅವ್ರಿಗೆ, ಅದು ಕೆಲಸ ಇರುತ್ತೆ, ಅರ್ಧ ಅಲ್ಲಿಗೂ ಕೆಲಸ ಜಾಸ್ತಿ ಆಗಿಬಿಡುತ್ತೆ ಅಂತ ಎಲ್ಲ ಎತ್ಕೊಂಡಿದ್ದಾರೆ. ನಾನೇ ಹೇಳ್ದೆ ಎಲ್ಲ ಎತ್ಕೋ ಅಂತೇಳಿ. ಇದ್ದರೆ ಇರಲಿ ಅಲ್ವಾ, ಯೂಸ್ ಮಾಡಿಲ್ಲ ಮನೆಗೆ ಬಂದು ಯೂಸ್ ಮಾಡ್ಕೋಬೋದು, ಏನಕ್ಕೆ ಇಕ್ಕೋ ಅಂತ ಇಕ್ಕಿಸಿದ್ದೀನಿ. ಇದು ಬಂದು ಟವಲ್ಲು, ಮೈ ಒರ್ಸೋಕ್ಕೆ ಟವಲ್ಲು ಅಂತ ಹೇಳಿ ತೊಗೊಂಡಿದ್ದೀವಿ, ಚೆನ್ನಾಗಿದೆ. ಅದೊಂದು ಟವಲ್ ತೊಗೊಂಡಿದ್ದಾರೆ ನಮ್ಮಮ್ಮ. ಇದು ಬಂದು ಬೆಡ್ಶೀಟು, ಪಾಪು ಗೊಚ್ಚಕ್ಕೆ ಬೆಡ್ಶೀಟು ಚೆನ್ನಾಗಿದೆ. ಮೊನ್ನೆ ನಾನು ವಿಶಾಲ್ ಮಾರ್ಟ್ಗೆ ಹೋಗಿದ್ದೆ ನಾನು ನಮ್ಮಮ್ಮ ಜೊತೆ, ಅಲ್ಲೂ ಚೆನ್ನಾಗಿದೆ ಬೆಡ್ಶೀಟು. ತಗೋತೇನೋ ತಗೋ ಅಂತ ನಮ್ಮಮ್ಮ, ನಾನೇ ಬೇಡ ಅಂತಂದೆ. ಇಲ್ಲಿ ಇದನ್ನು ಯೂಸ್ ಮಾಡೋಣ, ಇದು ಇನ್ನೊಂದು ತಗೋಬೇಕು. ಯಾಕಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾವು ಒಗ್ದಾಕಿದ್ರೆ ಅದು ಬೇಗ ಆರೋದಿಲ್ಲ. ಆವಾಗ ಒಗ್ದಾಕದಾಗ ಏನಾದರೂ ಬೇಕಾದಾಗ ತರ್ಸ್ಕೊತೀವಿ. ಇಲ್ಲೇ ನನ್ನ ತಂಗಿ ತಗೊಂಬಂದು ಕೊಡ್ತಾಳೆ, ಕೇಳಿದ್ರೆ ಏನು ಎಷ್ಟೊತ್ತು ತಗೊಂಬಂದು ಕೊಟ್ಬಿಡ್ತಾಳೆ.
ಯಾಕಂದರೆ ಅವಳು ಆ ಕಡೆನೇ ಕೆಲಸ ಮಾಡೋದ್ರಿಂದ ಆ ಕಡೆನೇ ವಿಶಾಲ್ ಮಾಡಿದ್ದೆ ಅವಳು ಕೆಲಸ ಮಾಡೋ ಜಾಗದ ಹತ್ರನೇ ತೊಗೊಂಬಂದು ಕೊಡ್ತಾಳೆ. ಇದೊಂದು ಸ್ವೆಟರು ತುಂಬ ಮೆತ್ತಗಿದೆ. ಆಮೇಲೆ ಮಗುಗೆ ಸ್ವಲ್ಪ ದೊಡ್ಡದಾಗುತ್ತೆ ಅಷ್ಟೇ, ಅಷ್ಟು ಏನು ದೊಡ್ಡದಾಗಲ್ಲ, ಸ್ವಲ್ಪ ಬಟ್ಟೆ ಅಂತಾರಲ್ಲ ಆ ಥರದ್ದಿದೆ ನೋಡಿ, ಹಿಂಗೆ ಎಷ್ಟು ಸಾಫ್ಟ್ ಇದೆ. ಆಮೇಲೆ ಇದೊಂದು ಎತ್ಕೊಂಡಿದ್ದೀವಿ, ಇದೊಂದು ಇಷ್ಟು ಎತ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಇದೆಲ್ಲ ಕ್ಯಾಪು ಮತ್ತು ಇದು ಎತ್ಕೊಂಡೈತೆ. ಇದು ಸ್ವಲ್ಪ ಹಳೇದಾಗಿದೆ ಅಂದ್ಬಿಟ್ಟು ಹೊಸದು ಮತ್ತೆ ತರಿಸ್ದೆ ನಾನು, ಅದು ಕೂಡ ಇದೆ. ಇದು ಸಾಕ್ಸು, ಇದು ಒಂದು ಜೊತೆ ಹೊಸ ಬಟ್ಟೆ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಪ್ಯಾಂಟ್ ಎಷ್ಟು ಚಿಕ್ಕದಿದೆ ಅಲ್ಲ, ಪ್ಯಾಂಟು ಮತ್ತು ಶರ್ಟು ಒಗ್ದಾಕಿದ್ದಿಲ್ಲ ಅಂದ್ಬಿಟ್ಟು ನಾನು ಎತ್ತಿದ್ದಿಲ್ಲ. ಇನ್ನೂ ಎರಡು ಸೆಟ್ ಇದೆ, ಇದೇ ಥರ ಇನ್ನೂ ಎರಡು ಸೆಟ್ ತೊಗೊಂಡಿದ್ದೀನಿ. ಇವೆರಡು ಇದೊಂದು ಜೊತೆ ತೊಗೊಂಡಿದ್ದೀನಿ ಹೊಸದು. ಆಮೇಲೆ ಇದು ತಲೆಗೆ ಹಾಕೋ ಟೋಪಿ, ಅದ್ರ ಸೆಟ್ಟು ನಾನು ತಂದಿದ್ದಿಲ್ಲ, ಅವಾಗ ಮರ್ತೋಗಿದ್ದು, ಸಿಕ್ಕಿಲ್ಲ ನನಗೆ ಅಂದ್ಬಿಟ್ಟು ತಂದಿದ್ದಿಲ್ಲ, ಇವಾಗ ಸಿಕ್ತು ತೊಗೊಂಡೆ ಇದು. ಆಮೇಲೆ ಇದು ಕಾಲ್ಗೆ ಹಾಕ್ತಾರಲ್ಲ ಈ ಥರದ್ದೊಂದು 3 ಸೆಟ್ ತೊಗೊಂಡಿದ್ದೀನಿ. ಒಂದು ಬಂದು ವೈಟು, ಒಂದು ಗ್ರೀನು, ಒಂಥರ ಈ ಥರ ಕಲರು ಆ ಥರ ತೊಗೊಂಡಿದ್ದೀನಿ. ಇನ್ನು ಇದು ಲಂಗೋಟ್ ಬಂದು ಅದಕ್ಕೆ ಬಟ್ಟೆ ಹಾಕಬೇಕು. ಈಗ ನಾನು ತೋರಿಸಿದ್ನಲ್ಲ ವೈಟ್ ಕಲರ್ ಲಂಗೋಟ್ಗೆ ಬಟ್ಟೆ ಹಾಕಬೇಕು. ಈ ಲಂಗೋಟ್ಗೆ ನಾವು ಬಟ್ಟೆ ಹಾಕೋದಿರಲ್ಲ, ಇದರೊಳಗೆ ಪ್ಯಾಡ್ ಥರ ಕೊಟ್ಟಿದ್ದಾರೆ, ಇದನ್ನು ಒಂದು 3 ತೊಗೊಂಡಿತ್ತು ನಮ್ಮಮ್ಮ, ಅದಿದೆ ಇಷ್ಟೇ. ಇದನ್ನೆಲ್ಲ ಇವಾಗ ಬ್ಯಾಗ್ ನೀಟಾಗಿ ಪ್ಯಾಕ್ ಮಾಡಬೇಕು. ಆಮೇಲೆ ಒಂದು ನ್ಯಾಪ್ಕಿನ್ ವೆಟ್ ವೈಪ್ ಒಂದು ತೊಗೊಂಡಿದ್ದೀನಿ. ಇದನ್ನು ನನಗೆ 89 ಅನ್ನೋ ಬಿತ್ತು. ಬಟ್ ಇದು ಬಂದು ಫುಲ್ ಪ್ಯಾಕ್ ಬಂದು 220 ರೂಪಾಯಿ ಇದು MRP 220 ರೂಪಾಯಿ ಇದು ಫುಲ್ ಪ್ಯಾಕು. ನನಗೆ ಆಫರಲ್ಲಿ ಸಿಕ್ತು. ನಾನು ಆನ್ಲೈನಲ್ಲೇ ತಗೊಳ್ಳೋಣ ಅಂತ ಇದೇ ಬ್ರ್ಯಾಂಡೇ ಹುಡುಕ್ತಾ ಇದ್ದೆ, ಆನ್ಲೈನಲ್ಲಿ ತಗೊಳ್ಳೋಣ ಅಂತೇಳಿ. ಬಟ್ ಜಾಸ್ತಿ ರೇಟ್ ಇತ್ತು. ಬಟ್ ಯಾವಾಗ ನಾನು ಅಲ್ಲೋಗಿ ನೋಡಿದ್ನೋ ಕಮ್ಮಿಗೆ ಸಿಕ್ತು ಅಂತ 2 ತಗೊಂಡೆ. ಒಂದು ಬ್ಯಾಗಿಗೆ ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ, ಇನ್ನೊಂದು ಅಲ್ಲಿ ಹಿಂದೆ ಇಕ್ಕಿದ್ದಾರೆ ನಮ್ಮಮ್ಮ, ಕಾಣಿಸ್ತಾ ಇದೆಯಾ? ಹಿಂದೆ ಇಕ್ಕಿದ್ದಾರೆ. ಒಂದು ಮಾತ್ರ ತೊಗೊಂಡಿದ್ದೀನಿ ಹಾಸ್ಪಿಟ್ಲಿಗೆ ಎತ್ಕೊಳ್ಳೋಣ ಅಂತ. ಇನ್ನಷ್ಟೇ, ಇನ್ನು ಏನಿಲ್ಲ. ಇಷ್ಟು ಮಾತ್ರ ಮಗು ಬಟ್ಟೆ ಏನಿದೆಯೋ ಅದನ್ನು ತಗೊಂಡೋಗ್ತಾ ಇದ್ದೀನಿ. ನನಗೆ ನೆಸೆಸರಿ ಇದೆಯೋ ಅದನ್ನು ಮಾತ್ರ ನಾನು ತಗೋತಾ ಇದ್ದೀನಿ. ನಾನು ಇವತ್ತೇನೆಂದರೆ ಮಗು ಏನು ಜಸ್ಟ್ ಮಗು ಬಟ್ಟೆ ಮಾತ್ರ ತೋರಿಸ್ತೀನಿ. ನನ್ನ ಬಟ್ಟೆ ಏನಕ್ಕೆ ತೋರಿಸೋದಲ್ವಾ ಅಂದ್ಬಿಟ್ಟು ನಾನು ತೋರಿಸ್ತಾ ಇಲ್ಲ. ಜಸ್ಟ್ ಮಗು ಬಟ್ಟೆ. ಇದು ಹಳೇದು, ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಅದು ಸ್ವಲ್ಪ ತೆಳುವಿದೆ. ನಮ್ಮಮ್ಮ ಹಳೇದು ತೊಗೊಂಡಿದ್ದಾರೆ, ಇವೆರಡು ತೊಗೊಂಡಿದ್ದಾರೆ. ಇದು ಇದ್ದರೆ ಇಲ್ಲಿ ಚಳಿ ಅಲ್ವಾ, ಯೂಸ್ ಪದೇ ಪದೇ ಏನಾದರೂ ಸ್ವಲ್ಪನೂ ಗಲೀಜಾಯಿತು ಅಂದರೆ ಅದು ಯೂಸ್ ಮಾಡ್ಬೋದು.
ಅದೇ ಇವತ್ತು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ ಮಗುದು. ಆಲ್ರೆಡಿ ನಮ್ಮ ಅಮ್ಮ ಮಾಡಿಕ್ಕಿದ್ರು, ಬಟ್ ನಾನು ನೋಡಬೇಕು ಒಂದ್ಸಲ ಏನೇನಿದೆ ಅಂತೇಳಿ. ಮತ್ತೆ ಅರ್ಜೆಂಟಾಗಿ ತೊಗೊಂಬರೋಕ್ಕೆ ಓಡಿ ಬರೋಕ್ಕಾಗಲ್ಲ, ಯಾಕಂದರೆ ಅಮ್ಮ ಒಬ್ಬರೇ ಇರೋದು. ನಮ್ಮ ಹಸ್ಬೆಂಡ್ಗೆ ಹೇಳಿದ್ರೆ ಅವ್ರಿಗೆ ಅರ್ಥನೇ ಆಗಲ್ಲ. ಒಂದು ಸುದ್ರ.